Chanakya ನೀತಿಯಿಂದ ನಾವು ಕಲಿಬಹುದಾದಂತಹ 10 ಪಾಠಗಳ ಬಗ್ಗೆ ನಾನು ಮಾತಾಡ್ತಾ ಇದ್ದೆ. ಭಾಗ 1ರಲ್ಲಿ 5 ಪಾಠಗಳನ್ನ ಆಲ್ರೆಡಿ ಮುಗಿಸಿದ್ದೀನಿ. ಅದ್ರ ಬಗ್ಗೆ ನಿಮ್ಗೆ ಗೊತ್ತಿಲ್ಲ ಅಂತಂದ್ರೆ ವಿಡಿಯೋ ಆದ್ಮೇಲೆ ನೀವು ಚೆಕ್ ಮಾಡ್ಬೋದು. ಒಂದಕ್ಕೊಂದಕ್ಕೆ ಲಿಂಕ್ ಇಲ್ಲ, ಬಟ್ ಸ್ಟಿಲ್ ಆ ವಿಡಿಯೋದಲ್ಲಿ 5 ಲೆಸನ್ಸ್ ಗಳಿರುತ್ತೆ. ಇವತ್ತು ಈ ವಿಡಿಯೋನ ಅದರ ಕಂಟಿನ್ಯೂಷನ್ ಆಗಿ ನಾನು ಮಾಡಕ್ ಹೋಗ್ತಾ ಇರ್ತಕ್ಕಂಥದ್ದು. ಡೈರೆಕ್ಟ್ ಆಗಿ 6ನೇ ಪಾಠಕ್ಕೆ ಹೆಜ್ಜೆ ಇಡೋಣ. ಆರನೇ ಲೆಸನ್ ನಮ್ಗೆ ಹೇಳ್ಕೊಡುತ್ತೆ, one should fear only till he doesn't know the reason for the fear. Once you find the reason for fear, then you should fight against it with courage. ತುಂಬಾ ಇಂಪಾರ್ಟೆಂಟ್ ಮಾಹಿತಿಯನ್ನ ಹೇಳ್ಕೊಡ್ತಾ ಇದ್ದಾರೆ ಚಾಣಕ್ಯರು. ಇಲ್ಲಿ 3 ಇಂಪಾರ್ಟೆಂಟ್ ಪಾಯಿಂಟ್ಸ್ ಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕರೆಕ್ಟ್ ಆಗಿ ಗಮನ ಕೊಡಿ. ನಂಬರ್ 1, ಫಿಯರ್ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅಂದ್ರೆ ಭಯದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಎರಡನೇ ಇಂಪಾರ್ಟೆಂಟ್ ಮಾಹಿತಿ ರೀಸನ್ ಫಾರ್ the fear, ಅಂದ್ರೆ ಭಯದ ಮೂಲದ ಬಗ್ಗೆ ಮಾತಾಡ್ತಾ ಇದ್ದಾರೆ. ಮೂರನೆಯ ಪಾಯಿಂಟ್ ಅಲ್ಲಿ ಇವರು ಕರೇಜ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಂದೊಂದಾಗಿ ನಾನು ಬಿಡಿ ಬಿಡಿಯಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊಳ್ತಾ ಇರಿ ಇದನ್ನ. ಮೊದಲನೇದಾಗಿ ಬರ್ತಕ್ಕಂಥದ್ದು ಭಯ. ಸೊ ಭಯ ಅನ್ನೋದೇನಿದೆಯೋ ಎವ್ರಿ ಹ್ಯೂಮನ್ ಬೀಯಿಂಗ್ಗೂ ಇದ್ದೇ ಇರುತ್ತೆ. ನಾವು ಮನುಷ್ಯರಾಗಿ ಹುಟ್ಟಿದ ತಕ್ಷಣನೇ ಫಸ್ಟ್ ಇನ್ಸ್ಟಿಂಕ್ಟ್ ನಮ್ಮಲ್ಲಿ ಇರೋದೇ ಭಯ. ಭಯ ಅನ್ನೋದು ಇರಬೇಕು. ಬಟ್ ಭಯ ಯಾವತ್ತು ನಮ್ಮನ್ನ ಮೀರಿ ಅಥವಾ ನಮ್ಮತನವನ್ನ ಮೀರಿ ನಿಂತ್ಕೊಳ್ಳುತ್ತೋ ನಾವು ಲೈಫಲ್ಲಿ ಬೆಳೀತಕ್ಕಂತಹ ಚಾನ್ಸ್ ಬಹಳ ಕಡಿಮೆ ಆಗುತ್ತೆ. ಅದು ಬಿಸ್ನೆಸ್ಗೂ ಕೂಡ ಅಪ್ಲೈ ಆಗುತ್ತೆ, ಎವ್ರಿ ಸಿಂಗಲ್ ಡೈಮೆನ್ಷನ್ಗೂ ಕೂಡ ಅಪ್ಲೈ ಆಗುತ್ತೆ ನಮ್ಮ ಜೀವನದ್ದು. ಸೊ ಇದ್ರ ರಿಲೇಟೆಡ್ ಏನೇ ಸೊಲ್ಯೂಷನ್ ಕೊಡ್ತಾ ಇರ್ತಕ್ಕಂಥದ್ದು ಚಾಣಕ್ಯರಲ್ಲಿ. ಭಯ ಇರುತ್ತೆ. ಸೊ ಎಸ್ಪೆಷಲಿ ಬಿಸ್ನೆಸ್ ಅಂತ ಇರ್ಬೋದು, ಜಾಬ್ ಅಲ್ಲಿ ಇದೀವಿ ಅಂತಂದ್ರೆ ಅಯ್ಯೋ ನನ್ ಜಾಬ್ ಹೋಗ್ಬಿಟ್ರೆ ಏನೋ, ಅಯ್ಯೋ ನನ್ನ ಬಿಸ್ನೆಸ್ ವರ್ಕ್ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಲಿ ನಾನು, ನೆಕ್ಸ್ಟ್ ಮಂತ್ ಯಾವ ರೀತಿ ಯುಟಿಲಿಟಿ ಬಿಲ್ಸ್ ನ ಪೇ ಮಾಡ್ಲಿ, ಈ ರೀತಿಯಾದಂತಹ ಸುಮಾರು ದುಗುಡಗಳು, ಸುಮಾರು ರೀತಿಯಾದಂತಹ ಭಯಗಳು ನಮ್ಮ ಮನಸ್ಸಲ್ಲಿ ಇದ್ದೇ ಇರುತ್ತೆ. ಭಯವನ್ನ ಡೈರೆಕ್ಟ್ ಆಗಿ ಭಯ ಬಿಟ್ಬಿಟ್ಟು ನಾವು ನೆಕ್ಸ್ಟ್ ಲೆವೆಲ್ ಮೂವ್ ಆಗಕ್ಕಾಗಲ್ಲ. ಭಯ ನಮ್ಮ ಜೋಡಿನೇ ಇರುತ್ತೆ, which is good also. But ಭಯದ ರಿಲೇಟೆಡ್ ನಾವು ಯಾವ ರೀತಿ ಆಕ್ಷನ್ಸ್ ಗಳನ್ನ ತಗೊಳ್ಬಹುದು, ಭಯ ಮುಕ್ತರಾಗಬೇಕು ಅಂತಂದ್ರೆ ನಾವು ಯಾವ ರೀತಿ ಆಕ್ಷನ್ಸ್ ಗಳನ್ನ ತಗೊಳ್ಬೇಕು ಅನ್ನೋದಕ್ಕೆ ನೆಕ್ಸ್ಟ್ ಸ್ಟೆಪ್ ಅಲ್ಲಿ, ಅಂದ್ರೆ ಎರಡನೇ ಸ್ಟೆಪ್ ಅಲ್ಲಿ ಮಾತಾಡ್ತಾರೆ ಚಾಣಕ್ಯರು. ನಾವು ಭಯದ ಮೂಲವನ್ನ ಕಂಡುಹಿಡಿಯಬೇಕು ಫಸ್ಟ್ ಲೆವೆಲ್ ಅಲ್ಲಿ ಅಂತ ಹೇಳ್ಕೊಂಡು. ಯಾಕೆ ನನಗ ಭಯ ಬರ್ತಾ ಇದೆಯಪ್ಪ? ಫಾರ್ ಎಕ್ಸಾಂಪಲ್ ಮೂಲಕ ನಾನು ಹೇಳ್ಬೇಕಪ್ಪ ಅಂತಂದ್ರೆ, ಈಗ ನಾನು ಜಾಬ್ ಅಲ್ಲಿ ಇದ್ದೀನಿ, ಜಾಬ್ ಇಂದ ತೆಗೆದ್ಬಿಟ್ರೆ ನಾನು ಏನ್ ಮಾಡ್ಲಿ, ನಾನು ಯಾವ ರೀತಿ ನಮ್ಮ ಸಂಸಾರ ನಡೆಸಬೇಕು, ಯಾವ ರೀತಿ ನಮ್ಮ ಲೈಫಲ್ಲಿ ಮುಂದೆ ಹೋಗ್ಬೇಕು. ಸೊ ಇದು ಆಗೋದು ಯಾವಾಗ? ಫಿನಾನ್ಷಿಯಲ್ ಅನ್ಸರ್ಟನಿಟಿ ನಮ್ಮಲ್ಲಿದ್ದಾಗ, ಅಂದ್ರೆ ಹಣಕಾಸಿನ ವಿಚಾರದಲ್ಲಿ ನಮಗೆ ಭದ್ರತೆ ಇಲ್ಲ ಅಂತಂದ್ರೆ ಆಗುತ್ತೆ. ಇಲ್ಲ ಅಂತ ಅಂದ್ರೆ ಅಯ್ಯೋ ನನಗೆ ಈ ಕಂಪನಿ ಮೇಲೆ ನಾನು ಡಿಪೆಂಡ್ ಆಗ್ಬಿಟ್ಟಿದ್ದೀನಿ, ನಾನು ಇಲ್ಲ ಅಂತಂದ್ರೆ ಈ ಕಂಪನಿ ಇಲ್ಲ ಅಂತಂದ್ರೆ ಈ ಜಾಬ್ ಇಲ್ಲ ಅಂತಂದ್ರೆ ನಾನು ಬದುಕದೇ ಇಲ್ಲ, ಆ ಲೆವೆಲಿಗೆ ಪರಿಸ್ಥಿತಿ ನಂದಿದೆ ಅಂತಂದ್ರೆ ಇದು ಪಾಸಿಬಲ್ ಇದೆ. ಸೊ ಒಂದು ಸತಿ ನಮ್ಗೆ ಈ ಕಾರಣ ಗೊತ್ತಾಯ್ತು ಅಂದ್ರೆ ಫಿನಾನ್ಷಿಯಲ್ ಭದ್ರತೆ ಇಲ್ಲ, ಅನ್ಸರ್ಟನಿಟಿ ಕಾಡ್ತಾ ಇದೆ. ಎರಡನೇದಾಗಿ ನನ್ಗೆ ಸ್ಕಿಲ್ ಸೆಟ್ ಇಲ್ಲ. ಸೊ ಸಪೋಸ್ ನಾನು ಈ ಒಂದು ಕಂಪನಿ ಮೇಲೆ ಡಿಪೆಂಡ್ ಆಗಿದ್ದೀನಿ, ಅವ್ರು ನನಗೆ ಸ್ಯಾಲ್ರಿ ಕೊಡ್ತಾ ಇದ್ದಾರೆ, ಸ್ಯಾಲ್ರಿ ಮೇಲೆ ನಾನು ಡಿಪೆಂಡ್ ಆಗಿದ್ದೀನಿ ಅಂತಂದ್ರೆ ಇವತ್ತೆಲ್ಲ ನಾನು ತೆಗೆದ್ರೆ ಡೆಫಿನೆಟ್ಲಿ ನನಗೆ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಒಂದು ಕಾರಣ ನನ್ನ ಮೈಂಡಲ್ಲಿ ಆಲ್ರೆಡಿ ಇರೋದ್ರಿಂದ ಭಯ ನನಗೆ ಬರ್ತಾ ಇದೆ. ಸೊ ಒಂದ್ಸತಿ ನಮ್ಗೆ ಈ ಒಂದು ಮೂಲ ಸಿಕ್ತು, ಇವಾಗ ನಾವ್ ಏನ್ ಮಾಡ್ಬೇಕು ನೆಕ್ಸ್ಟ್ ಲೆವೆಲ್ ಅಲ್ಲಿ ಬರ್ತಕ್ಕಂಥದ್ದೇ ಕರೇಜ್ ಬಗ್ಗೆ ಮಾತಾಡ್ತಾರೆ. ಸೊ ಹಾಗೆ ನಾನಿಲ್ಲಿ ತುಂಬಾ ಸ್ಟ್ರೆಚ್ ಮಾಡಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕರೇಜ್ ಅಂತಂದ್ರೆ ಸುಮ್ಮನೆ ಹೊಂಬು ಧೈರ್ಯ ಮಾಡೋದಲ್ಲ. ಯಾವುದೇ ಒಂದು ಕೆಲಸ ನಾವು ಮಾಡ್ತಾ ಇದೀವಿ ಅಂತಂದ್ರೆ ಕ್ಯಾಲ್ಕುಲೇಟೆಡ್ ವೇದಲ್ಲಿ ಮಾಡ್ಬೇಕಾಗತ್ತೆ. So it is only possible through giving clarity ಅಂತ ಹೇಳ್ತಾರೆ. ಸೊ ಬೇಸಿಕಲಿ ಕ್ಲಾರಿಟಿನ ಜಾಸ್ತಿ ಮಾಡಿದಷ್ಟು ನಮ್ಮಲ್ಲಿ ಎಷ್ಟು ನಾಲೆಜ್ ಅಥವಾ ಜ್ಞಾನವನ್ನು ನಾವು ತುಂಬ್ತೀವೋ ಅಷ್ಟೇ ಕಡಿಮೆ ಆಗುತ್ತೆ ನಮ್ಮ ಭಯ. ಸೊ ಭಯವನ್ನ ಡೈರೆಕ್ಟ್ ಆಗಿ ನಾವು ಕೌಂಟರ್ ಮಾಡೋಕ್ಕಾಗಿಲ್ಲ ಅಂತಂದ್ರೂ ನಮ್ಮಲ್ಲಿರ್ತಕ್ಕಂತಹ ಕ್ಲಾರಿಟಿಯನ್ನ ಜಾಸ್ತಿ ಮಾಡ್ಕೊಳ್ಳೋದ್ರ ಮೂಲಕ ಭಯದ ಲೆವೆಲ್ ಅನ್ನ ಕಡಿಮೆ ಮಾಡಬಹುದು ಅನ್ನೋ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನ ನಾವಿಲ್ಲಿ ಕಲ್ತ್ಕೋಬಹುದಾಗಿರುತ್ತೆ. ಸೊ ಇಲ್ಲಿ ಎಲ್ಲದಕ್ಕೂ ಒಂದಕ್ಕೊಂದು ಲಿಂಕ್ ಇದೆ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಪ್ಪ ಅಂದ್ರೆ ಈ ವಿಷಯದಲ್ಲಿ ಈಗ ನನಗೆ ಆಲ್ರೆಡಿ ಗೊತ್ತಾಯ್ತು ಮೂಲ ಏನು, ನನ್ಗೆ ಆಗ್ತಾ ಇರ್ತಕ್ಕಂಥ ಭಯಕ್ಕೆ ಕಾರಣ ಏನು, ಫಿನಾನ್ಷಿಯಲ್ ಅನ್ಸರ್ಟನಿಟಿ ಇದೆ ಅಥವಾ ನಾನು ಡಿಪೆಂಡ್ ಆಗಿದ್ದೀನಿ. ಸೊ ಈ ಎರಡೂ ವಿಷಯವಾಗಿ ನಾನು ಆಕ್ಷನ್ಸ್ ಗಳನ್ನ ತಗೊಳ್ಬೇಕು ವಿತ್ ಕ್ಲಾರಿಟಿ ವಿತ್ ಕರೇಜ್ ಅನ್ನೋ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ ನಮ್ಗೆ ಇಲ್ಲಿ ಚಾಣಕ್ಯರು ಕಲಿಸ್ಕೊಡ್ತಾ ಇದ್ದಾರೆ. ಹಾಗೆ ಇದಕ್ಕೂ ಒಂದು ಎಕ್ಸಾಂಪಲ್ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಸಪೋಸ್ ಈಗ ನಮ್ಗೆ ಗೊತ್ತಾಯ್ತು ಡಿಪೆಂಡ್ ಆಗಿದ್ವಿ, ಭಯ ಇದೆ ನಮ್ಮಲ್ಲಿ, ಫಿನಾನ್ಷಿಯಲ್ ಅನ್ಸರ್ಟನಿಟಿ ಇದೆ ಅಂತಂದ್ರೆ ಇವತ್ತಿಂದಾನೇ ಹಣದ ಮ್ಯಾನೇಜ್ಮೆಂಟ್ ಅಥವಾ ಹಣವನ್ನ ಉಳಿಸ್ಲಿಕ್ಕೆ ಆಗತ್ತಾ, ಅಥವಾ ಇನ್ನೊಂದು ಕಡೆಗೆ ನಾನು ಹೊಸ ಸ್ಕಿಲ್ ಸೆಟ್ಸ್ ಗಳನ್ನ ಅಥವಾ ಆ ಕಂಪನಿ ಮೇಲೆ ಡಿಪೆಂಡ್ ಆಗದೆ ಇರತಕ್ಕಂಥ ಸ್ಕಿಲ್ ಸೆಟ್ಸ್ ಗಳನ್ನ ನನ್ನ ಕೆಪಬಿಲಿಟೀಸ್ ಗಳನ್ನ ನಾನು ಜಾಸ್ತಿ ಮಾಡ್ಕೊಳಕ್ಕಾಗತ್ತಾ, ಅದ್ರ ರಿಲೇಟೆಡ್ ಕೆಲಸ ಮಾಡ್ಕೊಳಕ್ಕಾಗತ್ತಾ, ಈ ಪ್ರಶ್ನೆಯನ್ನು ನಾವು ಕೇಳ್ಕೋಬೇಕಾಗಿದೆ. ಈ ರೀತಿ ಮಾಡೋದ್ರಿಂದ ಈ ವಿಷಯವಾಗಿ ಇರ್ತಕ್ಕಂತಹ ಭಯವನ್ನ ನಾವು ಕಡಿಮೆ ಮಾಡಬಹುದು, ಅದರಿಂದ ಹೊರಗಡೆ ಬರದೆ ಹೋದ್ರು ಅಟ್ಲೀಸ್ಟ್ ಅದರ ಲೆವೆಲ್ ನ ಕಡಿಮೆ ಮಾಡಬಹುದು ಅನ್ನೋ ಒಂದು ಪಾಯಿಂಟ್ ಅನ್ನು ನಾವು ಕಲ್ತ್ಕೋಬೇಕಾಗಿರುತ್ತೆ. ಇದು ಒಂದು ಎಕ್ಸಾಂಪಲ್ ಆಗಿತ್ತು ಅಷ್ಟೇನೆ. ಬಟ್ ಇದೇ ರೀತಿಯಾಗಿ ಸುಮಾರು ಡೈಮೆನ್ಷನ್ಸ್ ಗಳಿರುತ್ತೆ ನಮ್ಮ ಪರ್ಸನಲ್ ಜೀವನದಲ್ಲೂ ಎಷ್ಟೋ ಭಯಗಳಿರುತ್ತೆ ನಮಗೆ, ಅಥವಾ ದುಗುಡಗಳಿರುತ್ತೆ, ಅನ್ಸರ್ಟನಿಟೀಸ್ ಇರುತ್ತೆ. ಆ ಅನ್ಸರ್ಟನಿಟೀಸ್ ಗಳ ಮೂಲವನ್ನ ಅರ್ಥ ಮಾಡ್ಕೊಂಡು ಅದರ related with clarity, courage, actions ಗಳನ್ನ ತಗೊಳ್ಬೇಕು ನಾವು ಅನ್ನೋದು ಇಂಪಾರ್ಟೆಂಟ್ ಮಾಹಿತಿಯನ್ನ ನಾವಿಲ್ಲಿ ಕಲಿಬಹುದಾಗಿರುತ್ತೆ. ಎರಡನೇ ಪಾಯಿಂಟ್ ಗೆ ಮೂವ್ ಆಗೋಣ. A person who is aware of future troubles and fights against them with intelligence will always be happy and successful. And a person who remains inactive and waits for good time will destroy his own life. Again ಇಲ್ಲೂ ಕೂಡ ಚಾಣಕ್ಯರು ಎರಡು ಇಂಪಾರ್ಟೆಂಟ್ ಪಾಯಿಂಟ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ಒಂದು ಫ್ಯೂಚರ್ ಪ್ರಾಬ್ಲಮ್ಸ್. ಸೊ ಹೆಸರು ಹೇಳೋ ಪ್ರಕಾರನೇ ಯಾವಾಗ ಫ್ಯೂಚರ್ ಅಂತ ಬಂದ್ಬಿಡುತ್ತೋ, ಅಂದ್ರೆ ಭವಿಷ್ಯ ಕಾಲದಲ್ಲಿ ಏನಾಗುತ್ತೋ ಅದು ಅನ್ಸರ್ಟೈನ್. ನಾವು ಎಷ್ಟೇ ಪ್ಲಾನ್ ಮಾಡ್ಲಿ, ನಮ್ಮ ಕಡೆಯಿಂದ ಎಷ್ಟೇ ಕಸರತ್ತು ಹಾಕಿದ್ರು ಕೂಡ ಭವಿಷ್ಯದಲ್ಲಿ ನಮ್ಗೆ ಯಾವ ರೀತಿ ರಿಸಲ್ಟ್ಸ್ ಗಳು ಬರಕ್ ಹೋಗ್ತಾ ಇದೆ ಅನ್ನೋದು 100% ಕಂಟ್ರೋಲ್ ನಮ್ಮ ಕೈಯಲ್ಲಿ ಇಲ್ಲ. This is the fact, correct ಅಲ್ವಾ? ಸೊ ಈ ರೀತಿಯಾದಂತಹ ಸಿಚುವೇಶನ್ ಅಲ್ಲಿ ಮೇನ್ ಆಗಿ ಒತ್ತು ಕೊಟ್ಟು ಹೇಳ್ತಾ ಇರ್ತಕ್ಕಂಥದ್ದು, ಸಪೋಸ್ ಈ ಒಂದು ಕೇಸಲ್ಲಿ ಫ್ಯೂಚರ್ ಪ್ರಾಬ್ಲಮ್ಸ್ ಗಳನ್ನ ನಾವು ರಿಸ್ಕ್ ಅಂತ ಹೇಳ್ಬೋದು. ಇಲ್ಲಿ ಅಲ್ಲಿರ್ತಕ್ಕಂಥದ್ದು ರಿಸ್ಕ್ ಏನಾಗುತ್ತೆ ಅಂತ ನನಗೆ ಗೊತ್ತಿಲ್ಲ. ಆ ರೀತಿಯಾದಂತಹ ಸಂದರ್ಭದಲ್ಲಿ ರಿಸ್ಕ್ ಅಸೆಸ್ಮೆಂಟ್ ಮಾಡ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನಾವು ಜಾಬ್ ಅಲ್ಲಿ ಇರ್ಬೋದು, ಬಿಸ್ನೆಸ್ ಅಲ್ಲಿ ಇರ್ಬೋದು, ಡಸಂಟ್ ಮ್ಯಾಟರ್. ಬಟ್ ಬರ್ತಕ್ಕಂಥ ದಿನಗಳಲ್ಲಿ ನನ್ನ ಜೀವನದಲ್ಲಿ ಆಗೋಕ್ ಹೋಗ್ತಾ ಇರ್ತಕ್ಕಂಥ ಅವಘಡಗಳ ಬಗ್ಗೆ ಮುಂಚೆನೆ ನಾವು ಪ್ರಿಪೇರ್ ಆಗಕ್ಕಾಗುತ್ತಾ, ಆ ಒಂದು ಪಾಯಿಂಟ್ ಅಲ್ಲಿ ಮಾತಾಡಕ್ ಹೋಗ್ತಾ ಇರ್ತಕ್ಕಂಥದ್ದು. ಸಿಂಪಲ್ ಆಗಿ ಇನ್ನೊಂದು ಎಕ್ಸಾಂಪಲ್ ಮೂಲಕ ನಿಮ್ಗೆ ಹೇಳ್ಬೇಕಪ್ಪ ಅಂತಂದ್ರೆ, ಇವಾಗ ಫ್ಯೂಚರಿಸ್ಟಿಕ್ ಪ್ರಾಬ್ಲಮ್ಸ್ ಗಳನ್ನ ನಾವು ನೋಡೋಕಾಗ್ಬೇಕು ಇವತ್ತಿಂದಾನೆ. ಫಾರ್ ಎಕ್ಸಾಂಪಲ್, ನನ್ನ ಬಿಸ್ನೆಸ್ ರನ್ ಆಗ್ತಾ ಇದೆ, ನನ್ನ ಬಿಸ್ನೆಸ್ ಒಂದು ಹೋಟೆಲ್ ಬಿಸ್ನೆಸ್ ಮಾಡ್ತಾ ಇದೀನಪ್ಪ, ನನ್ನ ಪಕ್ಕದಲ್ಲಿ ಏನೊಂದು ಹೋಟೆಲ್ ಓಪನ್ ಆಗ್ಬಿಟ್ರೆ, ಸೊ ಈ ರೀತಿಯಾದಂತಹ ಸಂದರ್ಭದಲ್ಲಿ ನಾವು ಈ ರೀತಿಯಾದಂತಹ ಸಿಂಗಲ್ ಪಾಯಿಂಟ್ಸ್, ನಾನು ಒಂದು ಎಕ್ಸಾಂಪಲ್ ಹೇಳಿದಷ್ಟೇ, ಈ ರೀತಿಯಾದಂತಹ ಎಷ್ಟೋ ವಿಷಯಗಳು ನಾವು ಕುತ್ಕೊಂಡು ಯೋಚನೆ ಮಾಡಿದಾಗ ನಮ್ಮ ತಲೆಗೆ ಬರುತ್ತೆ, ಏನೇನೆಲ್ಲ ಪ್ರಾಬ್ಲಮ್ಸ್ ಗಳು ಆಗಬಹುದು, ಆಗುತ್ತಾ ಬಿಡುತ್ತಾ ಗೊತ್ತಿಲ್ಲ, ಬಟ್ ಆಗೋ ಚಾನ್ಸಸ್ ಇದೆ ಅನ್ನೋದನ್ನ ನಾವು ಫಸ್ಟ್ ಲೆವೆಲ್ ಅಲ್ಲಿ ಬರ್ದಿರ್ತೀವಿ. ಅದಾದ್ಮೇಲೆ ಬರ್ತಕ್ಕಂತಹ ಪಾಯಿಂಟ್, ಅದರ ಸಿವಿಯಾರಿಟಿ ಎಷ್ಟಿದೆ ಅಪ್ಪ, ಅದರ ಪರಿಣಾಮ ಎಷ್ಟು ಆಗ್ಬೋದು ನನ್ನ ಬಿಸ್ನೆಸ್ ಮೇಲೆ. ಫಾರ್ ಎಕ್ಸಾಂಪಲ್, ಈಗ ಒಂದು ಪರ್ಟಿಕ್ಯುಲರ್ ವಿಷಯ ಇದೆ, ಆ ಪರ್ಟಿಕ್ಯುಲರ್ ವಿಷಯದಿಂದ ನನ್ನ ಬಿಸ್ನೆಸ್ ಕ್ಲೋಸ್ ಆಗ್ಬಿಡುತ್ತೆ ಅಥವಾ ಕ್ಲೋಸ್ ಆಗುವಂತ ಪರಿಸ್ಥಿತಿ ಬರುತ್ತೆ. ಇನ್ನೊಂದು ಪರ್ಟಿಕ್ಯುಲರ್ ಕೇಸಲ್ಲಿ, ಇನ್ನೊಂದು ಪರ್ಟಿಕ್ಯುಲರ್ ರಿಸ್ಕ್ ಪಾಯಿಂಟ್ ಅಲ್ಲಿ ನನ್ನ ಬಿಸ್ನೆಸ್ ಏನು ಕ್ಲೋಸ್ ಆಗಲ್ಲ, ಬಟ್ ಸ್ವಲ್ಪ ಲಾಸ್ ಆಗುತ್ತೆ. ಇಲ್ಲಿ ಸಿವಿಯಾರಿಟಿ ಅಂತ ನೋಡೋದಾದ್ರೆ ಮೊದಲನೆಯ ಕಂಡೀಷನ್ ಅಲ್ಲಿ ಸಿವಿಯಾರಿಟಿ ಜಾಸ್ತಿ ಇರುತ್ತೆ. ಸೊ ಆ ರೀತಿಯಾದಂತಹ ಸಂದರ್ಭದಲ್ಲಿ ರಿಸ್ಕ್ ಅಸೆಸ್ಮೆಂಟ್ ಅಲ್ಲಿ ಮೊದಲನೆಯ ಪ್ರಿಯಾರಿಟಿ ನಾವು ಯಾವ್ದು ಕೊಡಬೇಕು? ಮೊದಲನೆಯ ಆಕ್ಷನ್ ಪಾಯಿಂಟ್ಗೆ ಕೊಡಬೇಕು. ಆಗೋಕ್ ಹೋಗ್ತಾ ಇರ್ತಕ್ಕಂಥ ಅವಘಡಗಳನ್ನ ಐಡೆಂಟಿಫೈ ಮಾಡೋದು ಮೊದಲನೆಯ ಪಾಯಿಂಟ್ ಆದ್ರೆ ಅದರಲ್ಲಿ ಸಿವಿಯಾರಿಟಿ ಲೆವೆಲ್ ಅನ್ನ ಕಂಡು ಹಿಡಿದ್ಬಿಟ್ಟು ಯಾವುದು ಜಾಸ್ತಿ ಪ್ರಿಯಾರಿಟಿ ಇದೆಯೋ ಅದಕ್ಕೆ ನಾವು ಇವತ್ತಿಂದಾನೇ ಪ್ರಿಪೇರ್ ಆಗಕ್ಕಾಗುತ್ತಾ? ಈ ಪರ್ಟಿಕ್ಯುಲರ್ ಪಾಯಿಂಟ್ ಅಲ್ಲಿ ಮಾತಾಡಕ್ ಹೋಗ್ತಾ ಇರ್ತಕ್ಕಂಥದ್ದು. ರಿಸ್ಕ್ ಅಸೆಸ್ಮೆಂಟ್ ಇಲ್ಲ ಅಂತ ಅಂದ್ರೆ ಅವತ್ತಿನ ದಿನ ನಮಗೆ ಪ್ರಾಬ್ಲಮ್ ಆದಾಗ ನಾವು ಓ ಏನ್ ಮಾಡ್ಲಿ ಏನ್ ಮಾಡ್ಲಿ ಅದ್ ಮಾಡ್ಲಾ ಇದ್ ಮಾಡ್ಲಾ ಅಂತ ಹೇಳ್ಕೊಂಡು ತಲೆ ಕೆಡ್ಸ್ಕೊಂಡು ಕೂತ್ಕೊಳ್ಳೋ ಬದಲು ಇವತ್ತಿಂದಾನೇ ಆ ಒಂದು ಪರ್ಟಿಕ್ಯುಲರ್ ಸಿಚುವೇಶನ್ಸ್ ಗಳಿಗೆ ಪ್ರಿಪೇರ್ ಆಗಕ್ಕಾಗತ್ತಾ? If we can prepare for the worst, what remains is the best, correct ಅಲ್ವಾ? ಅವತ್ತಿನ ಕಾಲಕ್ಕೆ ಬರ್ತಾ ಇರ್ತಕ್ಕಂಥ ವರ್ಸ್ಟ್ ಸಿಚುವೇಶನ್ಸ್ ಗಳ ರಿಲೇಟೆಡ್ ನಾನು ಇವತ್ತಿಂದಾನೇ ಪ್ರಿಪೇರ್ ಆಗ್ಬಿಟ್ಟಿದ್ದೀನಿ ನನ್ನ ಮೈಂಡ್ ಅಲ್ಲಿ ಅಥವಾ ಪ್ರಿಪೇರ್ ಆಗ್ತಾ ಇದೀನಿ ಅಂತ ಅಂದ್ರೆ ಅವತ್ತು ಆ ಪ್ರಾಬ್ಲಮ್ಸ್ ಗಳು ಬಂದ್ರೆ, ಸಪೋಸ್ ಬಂದ್ರೆ ನಾವು ಹೆದರ್ಕೊಳ್ತಕ್ಕಂಥ ಅವಶ್ಯಕತೆ ಇರಲ್ಲ. Because ನಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ಆ ವಿಷಯ ಒಳಗೆ ನಾವು ಏನ್ ಮಾಡಬೇಕು ಅನ್ನೋ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ. ಸೊ ಇದನ್ನೇ ಇಂಟೆಲಿಜೆನ್ಸ್ ಅಂತ ಹೇಳ್ಬೋದು. ವಿಷಯಗಳನ್ನ ಕೂಲಂಕುಷವಾಗಿ ಕುತ್ಕೊಂಡು ಆರಾಮಾಗಿ ಕುತ್ಕೊಂಡು ಯೋಚನೆ ಮಾಡಿದಾಗ ಈ ವಿಷಯಗಳು ನಮ್ಮ ತಲೆಗೆ ಬರುತ್ತೆ. ಆ ವಿಷಯಗಳ ರಿಲೇಟೆಡ್ ಸಿವಿಯಾರಿಟಿ ಎಷ್ಟಿದೆ ಅಂತ ಅರ್ಥ ಮಾಡ್ಕೊಂಡು ಅದರ ರಿಲೇಟೆಡ್ ಆಕ್ಷನ್ಸ್ ಗಳನ್ನ ಅಥವಾ ಪ್ರಿಪರೇಷನ್ಸ್ ಗಳನ್ನ, ತಯಾರಿಗಳನ್ನ ನಾವು ಇವತ್ತಿಂದಾನೇ ಮಾಡ್ಕೊಳ್ಬೇಕು. ಆವಾಗ ನನ್ನ ಬಿಸ್ನೆಸ್ ಅಲ್ಲಿ ಅವಘಡಗಳು ಬಂದ್ರು ಕೂಡ ಹ್ಯಾಂಡಲ್ ಮಾಡ್ತಕ್ಕಂಥ ಎಬಿಲಿಟಿ ನನಗಿರುತ್ತೆ. ಅಟ್ the same time ಆ ರೀತಿಯಂತ ಸಂದರ್ಭದಿಂದ ಈಸಿಯಾಗಿ ಹೊರಗಡೆ ಬರ್ತಕ್ಕಂಥ ಚಾನ್ಸ್ ಕೂಡ ಇರುತ್ತೆ ಅನ್ನೋ ಒಂದು ಇಂಪಾರ್ಟೆಂಟ್ ಮಾಹಿತಿಯನ್ನ ನಾವಿಲ್ಲಿ ಕಲ್ತ್ಕೋಬಹುದಾಗಿರುತ್ತೆ. ಮೂರನೇ ಪಾಯಿಂಟ್ ಗೆ ಮೂವ್ ಆಗೋಣ. Nothing comes without a price. ತುಂಬಾ ಕ್ರಿಟಿಕಲ್ ಮಾಹಿತಿ, ಇವತ್ತಿನ ಜನರೇಷನ್ಗಂತೂ ಬಹಳ ಡೈರೆಕ್ಟ್ ಆಗಿ ರಿಲೇಟ್ ಆಗ್ತಕ್ಕಂತಹ ವಿಷಯ ಅಂತ ಹೇಳ್ಬೋದು. ನಾವು ಏನ್ ಅನ್ಕೊಂಡ್ಬಿಡ್ತೀವಿ, ಬರೀ ದುಡ್ಡಲ್ಲಿ ಮಾತ್ರ ವ್ಯಾಲ್ಯೂವನ್ನ ಅಳಿತೀವಿ. But every single moment is so precious. Time ಅನ್ನೋದೇನಿದೆಯೋ ಬಹಳ ಪ್ರೀಶಿಯಸ್ ಆಗಿರುತ್ತೆ ಅಥವಾ ತುಂಬಾ ಮೌಲ್ಯ ಬೀಳುತ್ತೆ, ಅದಕ್ಕೆ ಬೆಲೆನೆ ಕಟ್ಟಕ್ ಆಗಲ್ಲ ಟೈಮ್ಗೆ. ಟೈಮ್ ಅನ್ನೋದು ನಾವು ಬೇಕಂದ್ರೂ ಬೇಡ ಅಂದ್ರೂ ನಮ್ ಕಡೆಯಿಂದ ದೂರ ಆಗ್ತಾನೆ ಇರುತ್ತೆ every second by second. So ಆ ಒಂದು ಸಿಚುವೇಶನ್ ಅಲ್ಲಿ ಟೈಮಿನ ಬಗ್ಗೆ ನಾವು ಗಮನ ಕೊಡದೇನೆ ಸುಮ್ಮನೆ ಅದು ಮಾಡದೆ ಇದು ಮಾಡದೆ ಆ ತರದ ವಿಷಯ ಮಾಡದೆ ಈ ತರದ ವಿಷಯ ಮಾಡದೆ ಅಂತ ಅನ್ಕೊಂಡು ನಮ್ಮ ಟೈಮನ್ನ ಹಾಳು ಮಾಡ್ಕೊಳ್ತಾ ಇರ್ತೀವಿ. ಇದ್ರ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥದ್ದು. ಯಾವುದೇ ವಿಷಯ ಇರಲಿ, ನೀವು ಯೂಟ್ಯೂಬ್ ನೋಡ್ತಾ ಇದ್ದೀರಾ ಅಥವಾ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೀರಾ, ಇನ್ನೊಂದೇನೋ ಮಾಡ್ತಾ ಇದ್ದೀರಾ ಅಂತಂದ್ರೆ ನಿಮ್ಮ ಅಮೂಲ್ಯವಾದಂತಹ ಟೈಮ್ ಅನ್ನ ಅಲ್ಲಿ ಕೊಡ್ತಾ ಇದ್ದೀರಾ ಅಂತ ಅರ್ಥ. ಸೊ ಇದನ್ನೇ ಇಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು, nothing comes without a price. If you are not paying for a product then you are a product ಅಂತ ಹೇಳ್ಕೊಂಡು ಒಂದು ಗಾದೆ ಮಾತಿದೆ. ಅಂದ್ರೆ ನೀವು ದುಡ್ಡು ಕೊಡ್ತಾ ಇಲ್ಲ ನಿಮ್ಮಲ್ಲ ಅಂತ, ನಿಮ್ ಕಡೆಯಿಂದ ದುಡ್ಡು ಕೊಡ್ತಾ ಇಲ್ಲ ಅಂತಂದ್ರೂ ಕೂಡ ನೀವೇ ಅಲ್ಲಿ ಪ್ರಾಡಕ್ಟ್ ಆಗಿರ್ತೀರಾ ಅಂತ ಹೇಳ್ಕೊಂಡು. ಸೊ ಹಾಗಾಗಿ ನಮ್ಮ ಟೈಮ್ ಅನ್ನ ನಾವು ಎಲ್ಲಿ ಕೊಡ್ತಾ ಇದೀವಿ, ನಮ್ ಕಡೆಯಿಂದ ನಾವು ಏನನ್ನ ಕೊಡ್ತಾ ಇದೀವಿ ಆ ಒಂದು ಪರ್ಟಿಕ್ಯುಲರ್ ಕೆಲಸನ ಅಚೀವ್ ಮಾಡ್ಲಿಕ್ಕೆ ಅಂತ, ಅಥವಾ ಆ ಒಂದು ವಿಷಯವಾಗಿ ನಾವು ಎಕ್ಸ್ಪೀರಿಯನ್ಸ್ ಮಾಡ್ಲಿಕ್ಕೆ ನಮ್ ಕಡೆಯಿಂದ ನಾವು ಏನ್ ಬೆಲೆ ತೆತ್ತುತ್ತಾ ಇದೀವಿ ಅನ್ನೋ ಒಂದು ಮೀನಿಂಗ್ ಅಥವಾ ಆ ಒಂದು ಪರ್ಟಿಕ್ಯುಲರ್ ಕ್ಲಾರಿಟಿಯನ್ನ ಮುಂಚೆನೆ ನಾವು ಹೊಂದಿರಬೇಕು. ಅದು ಸೂಟಬಲ್ ಆಗುತ್ತೆ, ನಾನೇನ್ ಕೊಡ್ತಾ ಇದೀನೋ ಅದ್ರ ತಕ್ಕ ಹಾಗೆ ನನಗೆ ರಿಸಲ್ಟ್ ಸಿಗ್ತಾ ಇದೆ ಅಂತಂದ್ರೆ ಮಾತ್ರ ಆ ಒಂದು ಕೆಲಸದ ರಿಲೇಟೆಡ್ ಮುಂದೆ ಬರೀಬೇಕು ಅನ್ನೋ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಅನ್ನ chanakya ರು ನಮ್ಗೆ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ವೆಲ್, ನೆಕ್ಸ್ಟ್ ಪಾಯಿಂಟ್ ಮೂವ್ ಆಗೋಣ. Do not reveal what you have thought upon doing, but by wise counsel keep it secret, being determined to carry it into execution. Well, ಎರಡು ಇಂಪಾರ್ಟೆಂಟ್ ಮಾಹಿತಿಗಳನ್ನ ಕಲಿಸ್ಕೊಡ್ತಾ ಇದ್ದಾರೆ ಅಲ್ಲಿ. ಮೊದಲನೇದಾಗಿ ಇನ್ಫ್ಯಾಕ್ಟ್ ಹೇಳ್ಬೇಕಪ್ಪ ಅಂತಂದ್ರೆ ಇದು ನನ್ನ ಜೀವನಕ್ಕೆ ಬಹಳ ಹತ್ತಿರವಾಗಿರ್ತಕ್ಕಂಥದ್ದು. Because ನನಗೆ ತುಂಬಾ ಹೇಳ್ಕೊಳ್ತಕ್ಕಂತಹ ಚಾಳಿ ಇತ್ತು ಮುಂಚೆ. ಅಂದ್ರೆ ನಾನು ಏನಾರು ಒಂದು ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ, ಮಾಡ್ಬೇಕು ಅಂತ ಅನ್ಕೊಂತಾ ಇದ್ರೆ ಅದನ್ನ ಡೈರೆಕ್ಟ್ ಆಗಿ ಹೋಗಿ ಹೇಳ್ಬಿಡ್ತಾ ಇದ್ದೆ. ನನ್ಗೆ ಗೊತ್ತಿರ್ತಕ್ಕಂಥವ್ರಿಗೆ, ಫ್ರೆಂಡ್ಸ್ ಇರ್ಬೋದು, ಫ್ಯಾಮಿಲೀಸ್ ಇರ್ಬೋದು, ನಾನು ಇದನ್ನ ಮಾಡಕ್ ಹೋಗ್ತಾ ಇದ್ದೀನಿ, ಅದನ್ನ ಮಾಡಕ್ ಹೋಗ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಅವ್ರ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೆ. ಬಟ್ ಅದರ ಪರಿಣಾಮಗಳು ಡೈರೆಕ್ಟ್ ಹಾಗೆ ಇಂಡೈರೆಕ್ಟ್ ಆಗಿ ನನಗೆ ಪರಿಣಾಮ ಬೀರಿದೆ. ಬೇರೆ ಬೇರೆ ರೀತಿಯಾದಂತಹ ಆ ವಿಷಯಗಳ ಬಗ್ಗೆ ಮಾತಾಡೋದು ಬೇಡ. ಬಟ್ chanakya ರು ಇಲ್ಲಿ ಹೇಳ್ತಾ ಇರ್ತಕ್ಕಂಥ ವಿಷಯ ಏನಪ್ಪಾ ಹಾಗಿದ್ರೆ, ಸೊ ಯಾವುದೇ ಒಂದು ವಿಷಯ ಪ್ಲಾನ್ ಇದೆ ನಮ್ಮ ಮೈಂಡ್ ಅಲ್ಲಿ ಅಂತಂದ್ರೆ ಆ ಪ್ಲಾನ್ ಅನ್ನ ಎಕ್ಸಿಕ್ಯೂಷನ್ ಬಗ್ಗೆ, ಅದರ ಅಂದ್ರೆ ಅದನ್ನ ಇಂಪ್ಲಿಮೆಂಟ್ ಮಾಡೋದ್ರ ರಿಲೇಟೆಡ್ ನನ್ನ ಕಡೆಯಿಂದ 100% ಎಫರ್ಟ್, 100% ಡಿಟರ್ಮಿನೇಷನ್ ಇಟ್ಕೊಂಡು ಕೆಲಸ ಮಾಡು. ಬಟ್ ಆ ವಿಷಯವಾಗಿ ಬೇರೆಯವ್ರಿಗೆ ಹೇಳೋಕ್ ಹೋಗ್ಬೇಡ ಅಂಟಿಲ್ ಅನ್ಲೆಸ್ ನೀನು ಅದನ್ನ ಇಂಪ್ಲಿಮೆಂಟ್ ಮಾಡೋವರೆಗೂ ಅಂತ. ತುಂಬಾ ರಾಜನೀತಿನೇ ಅಂತ ಹೇಳ್ಬೋದು, ಎಸ್ಪೆಷಲಿ ಬಿಸ್ನೆಸ್ ಇರ್ಬೋದು, ಜಾಬ್ ಅಲ್ಲಿ ಇರ್ಬೋದು. ವಿಷಯಗಳನ್ನ ಕಾಪಿ ಮಾಡೋದು ತಪ್ಪು ಅಂತ ಅಲ್ಲ, ಸುಮಾರು ಜನ ಮಾಡ್ತಾರೆ ಅದನ್ನ. ಬಟ್ ಅದು ತಪ್ಪು ಅಂತ ನಾನು ಹೇಳಲ್ಲ. ಅಟ್ the same time ಅದು ನಮ್ಗೆ ಡೈರೆಕ್ಟ್ ಆಗಿ ನಮ್ಮ ಬೆಳವಣಿಗೆಗೆ ಪರಿಣಾಮ ಬೀರುತ್ತೆ. I think ನಾನು ಏನ್ ಹೇಳಕ್ ಹೋಗ್ತಾ ಇದೀನಿ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು. ನಮ್ಮಲ್ಲಿ ಕೆಲವೊಂದಿಷ್ಟು ಐಡಿಯಾಸ್ಗಳಿರುತ್ತೆ, ನಾವು ಎಷ್ಟೋ ಎಫರ್ಟ್ ಹಾಕಿರ್ತೀವಿ, ಎಷ್ಟೋ ವಿಷಯಗಳನ್ನ ನಾವು ಮಾಡ್ತಾ ಇರ್ತೀವಿ. ನಮ್ಮ ಮೈಂಡ್ ಒಳಗಡೆ ಅಥವಾ ನಮ್ಮಲ್ಲಿ ನಾವು ವಿಷಯವನ್ನ ಗುಪ್ತವಾಗಿ ಇಟ್ಕೊಂಡು ಅಂಟಿಲ್ ಅನ್ಲೆಸ್ ಒಂದು ಪರ್ಟಿಕ್ಯುಲರ್ ಎಕ್ಸಿಕ್ಯೂಷನ್ ಆಯ್ತು, ಅದ್ರ ರಿಲೇಟೆಡ್ ಇಂಪ್ಲಿಮೆಂಟ್ ಆಯ್ತು ಅಂತಂದ್ರೆ it's fine, because ಎಲ್ರಿಗೂ ಆಲ್ರೆಡಿ ಗೊತ್ತಾಗುತ್ತೆ ಇವ್ರು ಈ ರೀತಿ ಮಾಡ್ತಾ ಇದಾರೆ ಅಂತ ಹೇಳ್ಕೊಂಡು ನಾವು ಹೇಳ್ತಕ್ಕಂಥ ಅವಶ್ಯಕತೆನೇ ಇಲ್ಲ. ಬಟ್ ಅದು ಮಾಡೋದಕ್ಕಿಂತ ಮುಂಚೆನೆ ಹೇಳಿದ್ರೆ ನಿಮಗೆ ಅದರಿಂದ ಪ್ರಾಬ್ಲಮ್ಸ್ಗಳು ಆಗುತ್ತೆ ಅನ್ನೋ ಒಂದು ಮಾಹಿತಿಯನ್ನ chanakya ರು ಇಲ್ಲಿ ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಬಹಳ ಪ್ರಾಕ್ಟಿಕಲ್ ಸ್ಟ್ರೇಟ್ ಫಾರ್ವರ್ಡ್ ಸಜೆಷನ್ ಅಂತ ಹೇಳ್ಬೋದು ಇದನ್ನ chanakya ರ ಕಡೆಯಿಂದ. ಈ ಎಂಟೈರ್ ಲೆಸನ್ಸ್ ಗಳ ಕೊನೆಯ ಲೆಸನ್ ಅಂತ ಹೇಳೋದಾದ್ರೆ, a person who tries to get temporary things leaving aside the permanent things will lose both the temporary and permanent things. ಎಷ್ಟು ಬ್ಯೂಟಿಫುಲ್ ಆಗಿ ಎಕ್ಸ್ಪ್ಲೇನ್ ಮಾಡಿರ್ತಕ್ಕಂತಹ ಒಂದು ಸ್ಟೇಟ್ಮೆಂಟ್ ಅಂತಂದ್ರೆ ನೋಡೋಕ್ ತುಂಬಾ ಸಿಂಪಲ್ ಆದ್ರೂ ಕೂಡ ಇದರ ಮೀನಿಂಗ್ ತುಂಬಾ ದೊಡ್ಡದಿದೆ. ಸೊ ಬೇಸಿಕಲಿ ಇನ್ಸ್ಟಂಟ್ ಗ್ರಾಟಿಫಿಕೇಶನ್ ಅಂತ ಬರುತ್ತೆ. ಅಂದ್ರೆ ಇಮಿಡಿಯೇಟ್ ಆಗಿ ನನಗೆ ಏನಾದ್ರು ವಿಷಯ ಆಗ್ಬಿಡ್ತು, ನಾನು ಅನ್ಕೊಂಡಾಗ ಆಯ್ತು ಅಂತ ಅಂದ್ರೆ ನಮ್ಗೆ ಬಹಳ ಇಷ್ಟ ಆಗುತ್ತೆ, ಇಮಿಡಿಯೇಟ್ ಆಗಿ ನಮ್ಗೆ ರಿಸಲ್ಟ್ ಬರಬೇಕು ಅಂತ ನಾವು ನೋಡ್ತಾ ಇರ್ತೀವಿ. ಕೆಲವೊಂದು ಸ್ಥಿತಿ ಏನಾಗುತ್ತೆ, ನನ್ಗೆ ಇಮಿಡಿಯೇಟ್ ಆಗಿ ರಿಸಲ್ಟ್ ಬರಬೇಕು ಅಥವಾ ಅದರಿಂದ ಇಮಿಡಿಯೇಟ್ ಆಗಿ ರಿಸಲ್ಟ್ ಸಿಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ನಾವು ಲಾಂಗ್ ಟರ್ಮ್ ಗೋಲ್ಸ್ ಗಳನ್ನ, ಲಾಂಗ್ ಟರ್ಮ್ ಥಿಂಕಿಂಗ್ ಅನ್ನೇ ಮರ್ತ್ ಬರ್ತೀವಿ. ನೆಕ್ಸ್ಟ್ 5 ವರ್ಷಕ್ಕೆ ನನ್ನ ಜೀವನ ಯಾವ ರೀತಿ ಇರುತ್ತೆ, 10 ವರ್ಷದ ಆದ್ಮೇಲೆ ನನ್ನ ಜೀವನ ಯಾವ ರೀತಿ ಇರುತ್ತೆ, ಅದೆಲ್ಲ ಯಾರ ತಲೆ ಕೆಡಿಸ್ಕೊಡ್ಬಿಡು, ಇವಾಗ ಇದೆಲ್ಲ ಎದುರುಗಡೆಗೆ ತಿಂದ್ಬಿಡೋಣ, ಏನ್ ಬೇಕಾದ್ರೂ ನಡೆಯುತ್ತೆ ಅಂತ ನಾವು ಅನ್ಕೊಳ್ತೀವಿ. ಬಟ್ ಅದರ ಪರಿಣಾಮ ನಾವು ಯಾವುದೇ ರೀತಿಯಲ್ಲಿನೂ ಕೊಟ್ಟರು ಕೂಡ ಬಾಡಿಗಿರ್ಬೋದು ಅಥವಾ ಮೈಂಡ್ಗಿರ್ಬೋದು, ಅದರ ಪರಿಣಾಮ ಒಂದಲ್ಲ ಒಂದು ದಿನ ಅದರಿಂದ ಬಂದೇ ಬರುತ್ತೆ. ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. It's as simple as that. So instant ಗ್ರಾಟಿಫಿಕೇಶನ್ಗೆ ಅಂದ್ರೆ ಇಮಿಡಿಯೇಟ್ ಆಗಿ ನಮ್ಗೆ ಇಷ್ಟ ಆಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಬೇಡದೇ ಇರೋ ಕೆಲಸ ಎಲ್ಲ ನಾವು ಇವತ್ತು ಮಾಡೋಕ್ ಶುರು ಮಾಡಿದ್ರೆ ಬೇಡದೇ ಇರೋ ರಿಸಲ್ಟ್ಸ್ ಗಳೆಲ್ಲ ನಮಗೆ ಫ್ಯೂಚರ್ ಅಲ್ಲಿ ಬರೋಕ್ ಶುರು ಆಗುತ್ತೆ. ಇದನ್ನೇ ಎಕ್ಸಾಕ್ಟ್ ಆಗಿ ಇಲ್ಲಿ ಮಾತಾಡ್ತಾ ಇರ್ತಕ್ಕಂಥದ್ದು. ಲಾಂಗ್ ಟರ್ಮ್ ಥಿಂಕಿಂಗ್ ನಮ್ಗೆ ಇರಬೇಕು. ಲಾಂಗ್ ಟರ್ಮ್ ವಿಷನ್ ನ ಇಟ್ಕೊಂಡು ಬಿಸ್ನೆಸ್ ಇರ್ಬೋದು, ಪರ್ಸನಲ್ ಇರ್ಬೋದು, ಫಿನಾನ್ಸ್ ಇರ್ಬೋದು, ಪ್ರತಿಯೊಂದು ವಿಷಯಕ್ಕೂ ಅಪ್ಲೈ ಆಗುತ್ತೆ. ಲಾಂಗ್ ಟರ್ಮ್ ಥಿಂಕಿಂಗ್ ಇಲ್ಲ ಅಂತಂದ್ರೆ ಆ ವಿಷಯವಾಗಿ ನಾವು ಗಮನ ಹರಿಸಬೇಕಾಗುತ್ತೆ ಇವತ್ತಿಂದಾನೆ. ಶಾರ್ಟ್ ಟರ್ಮ್ ಯೋಚನೆಗಳನ್ನ ಇಟ್ಕೊಂಡು ಲಾಂಗ್ ಟರ್ಮ್ ವಿಚಾರಗಳನ್ನ ನಾವು ಬಿಟ್ಬಿಟ್ರೆ ಶಾರ್ಟ್ ಟರ್ಮ್ ಅಲ್ಲಿ ಬರ್ಬೇಕಾಗಿರೋದನ್ನು ನಾವು ಕಳ್ಕೊಳ್ತೀವಿ, ಲಾಂಗ್ ಟರ್ಮ್ ಅಲ್ಲೂ ಬರ್ಬೇಕಾಗಿರೋದನ್ನ ಕಳ್ಕೊಳ್ತೀವಿ. ಲಾಂಗ್ ಟರ್ಮ್ ವಿಷನ್ ಅನ್ನ ಇಟ್ಕೊಂಡು ನಾವು ಕೆಲಸ ಮಾಡಬೇಕು. ಲಾಂಗ್ ಟರ್ಮ್ ಅಲ್ಲಿ ನಮ್ಗೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಗಮನ ಇಟ್ಕೊಂಡು ಇವತ್ತು ಶಾರ್ಟ್ ಟರ್ಮ್ ಡಿಸಿಷನ್ಸ್ ಗಳನ್ನ ತಗೊಂಡ್ರೆ ಶಾರ್ಟ್ ಟರ್ಮ್ ಅಲ್ಲೂ ನಾವು ಇಂಪ್ರೂವ್ ಆಗ್ತೀವಿ, ಲಾಂಗ್ ಟರ್ಮ್ ಅಲ್ಲೂ ಇಂಪ್ರೂವ್ ಆಗ್ತೀವಿ ಅನ್ನೋ ಒಂದು ಇಂಪಾರ್ಟೆಂಟ್ ಮಾಹಿತಿನೂ ಕೂಡ ನಾವು ಈ ಒಂದು ಪರ್ಟಿಕ್ಯುಲರ್ ವರ್ಸ್ ಅಥವಾ ಸೆಂಟೆನ್ಸ್ ಇಂದ ಕಲಿಬಹುದಾಗಿರುತ್ತೆ. ವೆಲ್, I hope ನಾನು ಇಲ್ಲಿವರೆಗೂ ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. 10 ಪಾಠಗಳನ್ನ ನಾವು ಇಲ್ಲಿವರೆಗೂ ಕಲ್ತಿದೀವಿ. ಈ ಪರ್ಟಿಕ್ಯುಲರ್ ವಿಡಿಯೋದಲ್ಲಿ ನೀವೇನ್ ಕಲ್ತ್ರಿ, ವಿಡಿಯೋ 1, ವಿಡಿಯೋ 2 ಎರಡು ವಿಡಿಯೋದಲ್ಲೂ ನೀವೇನ್ ಕಲ್ತಿದ್ದೀರಾ, ಹಾಗೆ ನೀವು ಯಾವ ವಿಷಯಗಳನ್ನ ಇಂಪ್ಲಿಮೆಂಟ್ ಮಾಡಕ್ ಹೋಗ್ತಾ ಇದ್ದೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನನ್ನ ಚಾನಲ್ಗೆ ಇನಿಷಿಯಲಿ ನಾನೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ಗಳನ್ನ ಲೈಕ್ ಮಾಡ್ತಾ ಶೇರ್ ಮಾಡ್ತಾ ಇರ್ತಕ್ಕಂತಹ ಎಲ್ಲ ಸಬ್ಸ್ಕ್ರೈಬರ್ಸ್ಗಳಿಗೂ ಅಂತರಾಳದಿಂದ thanks ಗಳನ್ನ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.